ಹಾಯ್.
ಹಾಯ್, ಹಲೋ, ನಮಸ್ತೆ. Priya Dileep vlog. ಇವತ್ತು ಈ ವ್ಲಾಗಲ್ಲಿ ಏನು ಸ್ಪೆಷಲ್ ಅಂತೇಳಿ ನೀವು ಈ ವಿಡಿಯೋ ನೋಡ್ತಾ ಗೊತ್ತಾಗತ್ತೆ. ಸೊ ತುಂಬ ಕ್ಯೂರಿಯಾಸಿಟಿ ಇದೆ. ಆ್ಯಂಡ್ ಆ ಕ್ಯೂರಿಯಾಸಿಟಿಗೂ ಮೊದಲು ಯಾರು ನೀವೆಲ್ಲ, ನೀವು ಯಾರು ಏನು ಯೂಸ್ ಮಾಡ್ತೀರಲ್ವ, ಸೊ ಇದರಲ್ಲಿ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಫಸ್ಟ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ದಯವಿಟ್ಟು ಕಮೆಂಟ್ ಮಾಡಿ, ಲೈಕ್ ಮಾಡಿ, ಸಾಧ್ಯ ಆದರೆ ಶೇರ್ ಕೂಡ ಮಾಡಿಬಿಡಿ.
ಹೇಳ್ಬೇಡಿ. ವಿಡಿಯೋನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಕಮೆಂಟ್ ಮಾಡಿ, ಶೇರ್ ಮಾಡಿ.
So let us start ಮಾಡೋಣ ಬನ್ನಿ.
start.
ಏನೇನು ಮಾಡ್ತೀವಿ ಅಂಥೇಳಿ ನೀವು ಕೂಡ ನೋಡ್ಕೊಂಡು ಬನ್ನಿ.
ಇದನ್ನ ತೋರಿಸಿ. ಓಕೆ, ಬಾಣಲಿ ಬಿಸಿಯಾಗಿದೆ, ಆಯಿಲ್ ಹಾಕೊಳ್ಳೋಣ ಫಸ್ಟು. ಆಯಿಲ್, ಮೆಣಸಿನ್ಕಾಯಿ, ಆನಿಯನ್.
ಎಸ್, ಏನೇನು ಆನಿಯನ್ ಸ್ವಲ್ಪ ಏನು ಸ್ವಲ್ಪ ಬ್ಲ್ಯಾಕ್ ಇದು ಬರಬೇಕು, ರೆಡ್ ಬರ್ತಾ?
ಓಕೆ, ಅಲ್ಲ ಕೆಂಪು ಸ್ವಲ್ಪ ಲೈಟಾಗಿ ಖಾರ ಪುಡಿ ಹಾಕಿಲ್ವಾ?
ಮೆಣಸಿನ್ಕಾಯಿ ಕಡಿಮೆ ಆಗಲಿಲ್ವಾ? ಹಸಿರು ಮೆಣಸಿನ್ಕಾಯಿ, ಹಸಿರು ಮೆಣಸಿನ್ಕಾಯಿ ಅಥವಾ ತುರುಕು ಮೆಣಸಿನ್ಕಾಯಿ ಕೂಡ ಆಗುತ್ತೆ.
ಯಾವುದೋ ಜಸ್ಟ್ ಫ್ಲೇವರಿಗೆ ಅಷ್ಟೇ, ನೀವು ಬೇಕಾ ಬೇಡ ಅಂತ ಸ್ಕಿಪ್ ಮಾಡ್ಬೋದು.
ಇದು
1 ಸ್ಪೂನು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್.
1 ಸ್ಪೂನ್ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಮಿಕ್ಸಿಂಗ್.
ಸ್ವಲ್ಪ ಚೆನ್ನಾಗಿ ಫ್ರೈ ಆಗಬೇಕು, ಇಲ್ಲಾಂದ್ರೆ ಅದ್ರ ಸ್ಮೆಲ್ ಹಾಗೆ ಇಟ್ಬಿಡುತ್ತೆ.
ಓಕೆ,
ಹಾಗಾಗಿ ಸ್ವಲ್ಪ ಫ್ರೈ ಆಗಲಿ ನೀಟಾಗಿ. ಓಕೆ, ಫ್ರೈ ಆಗಿದೆ.
ಹಾಂ, yes. Next
1 spoon ಖಾರ ಪುಡಿ,
chilli powder 1 ಸ್ವಲ್ಪ ಸ್ವಲ್ಪ.
ಖಾರ
ಧನಿಯಾ ಪೌಡರ್ ಒಂದು half spoon,
half spoon, ಸ್ವಲ್ಪ ಎಲ್ಲ ಮಿಕ್ಸ್ ಮಸಾಲ ಇದು, ಇದೊಂದು half spoon.
mix masala half spoon,
ಚಕ್ಕೆ ಪೌಡರ್ ಹಾಫ್ ಸ್ಪೂನ್, ಸ್ವಲ್ಪ ಕಾಲು ಸ್ಪೂನು, ಕಾಲು ಸ್ಪೂನು,
ಚಕ್ಕೆ ಪೌಡರ್ ಚೂರು ಸ್ವಲ್ಪ, ಹಾಫ್ ಸ್ಪೂನಿಂದ ಸ್ವಲ್ಪ ಕಡಿಮೆ. ಆಗಲೇ ಘಮ್ ಅಂತ ಇದೆ.
ಸ್ವಲ್ಪ ಸ್ವಲ್ಪ ಪೆಪ್ಪರ್, ಜೀರಿಗೆ,
ಒಂದು ಚಿಟಿಕಿ ಅಂತಾರಲ್ವಾ, ಸೊ ಅಷ್ಟು.
ಅದು
ಏನದು? ಜೀರಿಗೆ ಆ್ಯಂಡ್ ಕರಿಮೆಣಸು ಪೌಡರ್.
ಮೆಣಸು.
ಓಕೆ,
ಇದು ಕೂಡ ಒಂದು 2 ಮಿನಿಟ್ಸ್ ಸಿಮ್ಮಲ್ಲೇ ಸ್ವಲ್ಪ ಶಾಲು ಫ್ರೈ ಆಗಲಿ.
ಸಿಮ್ಮಲ್ಲಿ ಯಾವ ಮೊಬೈಲ್ ಸಿಮ್ಮ ಯಾವುದು ಅಂತ ಸಿಮ್ ಒಂದಲ್ಲ ಅದೇ.
ಅಲ್ಲ, ಗ್ಯಾಸ್ನ ಸಿಮ್ ಅಂದರೆ ಕಡಿಮೆ ಉರಿಲಿ ಅಂತ
ಹಾಂ, ಕಡಿಮೆ ಊರಿನಲ್ಲಿ ಸ್ವಲ್ಪ ಇದಾಗಲಿ.
ಸ್ವಲ್ಪ ಫ್ರೈ. ನೆಕ್ಸ್ಟ್ ಮೇನ್ ಇಂಗ್ರೀಡಿಯೆಂಟೇ ಬಿಟ್ಬಿಟ್ಟಿದೀವಿ, ಸಾಲ್ಟ್.
Salt next
ರುಚಿಗೆ ತಕ್ಕಷ್ಟು ಉಪ್ಪು.
ರುಚಿಗೆ ತಕ್ಕಷ್ಟು ಉಪ್ಪು.
ಇವತ್ತು ನಾವು ಏನು ಮಾಡ್ತಾ ಇದೀವಿ ಅಂದರೆ
ಹಾಂ, ಏನು ಮಾಡ್ತಿದ್ವಿ? ಅದೇ ಲಿವರ್, ಚಿಕನ್ liver fry ಅಲ್ವಾ?
fry.
ಸೊ ಚಿಕನ್ ಲಿವರ್, ಆಡು ಭಾಷೆ ಲಿವರು ಕಲ್ಬುರ್ಗೆ ಅಷ್ಟೇ.
ಹೌದು,
ಪೀಸ್ ಸ್ವಲ್ಪ ದಪ್ಪನೇ ಹೊಡ್ಸಿದ್ದೀನಿ, ಬಾಯಿಗೆ ಸಿಗಬೇಕು ನೀಟಾಗಿ.
ಸ್ವಲ್ಪ ಸಿಗಲಿ ಅದು.
ಎಲ್ಲಿ ಅಯ್ಯೋ ಶಿವನೇ,
ಕೊತ್ತಂಬರಿ ಸೊಪ್ಪು ಇವ್ರು ಕಟ್ ಮಾಡಿರೋದು ನೋಡಿ, ಎಲ್ಲ ಹೆಂಗೆ ಹೆಂಗೆ ಕಟ್ ಮಾಡಿದ್ದಾರೆ.
ನೀನು ಫಸ್ಟ್ ಈ ಥರ ನೆನೆಸ್ಬಿಟ್ಟು ಈ ಥರ ಇದು ಮಾಡಿದ್ರೆ ಏನಾಗುತ್ತೆ ಮತ್ತೆ?
ಯಾವಾಗಲೂ ಕೊತ್ತಂಬರಿ
ಎಲ್ಲ ಮುದ್ದು ಮುದ್ದೆ ಹಂಗಾಗಿದೆ. ಫಸ್ಟು ಇದು ಮಾಡಿ ಫ್ರೆಶ್ ಮಾಡ್ಕೊಂಡು ಇದು ಮಾಡ್ಕೋಬೇಕು ಫಸ್ಟು. ಏನು ನೀಟಾಗಿ ಉದುರ್ಬೇಕದು.
ಫಸ್ಟು ತೊಳೆದ್ಬಿಟ್ಟೆ ಕಟ್ ಮಾಡೋದು.
ಮತ್ತೆ ಯಾಕೆ ಇದಾಯ್ತಲ್ಲ, ಮುದ್ದು ಮುದ್ದೆ ಹಂಗಾಗ್ಬಿಟ್ಟೈತಲ್ಲ.
ನಿಮಗೆ
ಅಯ್ಯ ನಿನ್ನ ತಲೆ. ಓಕೆ, ಎನಿವೇಸ್ ಅಡ್ಜಸ್ಟ್ ಮಾಡ್ಕೊಳ್ಳುವ. ಏನಾದರೂ ಲೇಡೀಸ್ಗಿನ್ನ ಜೆಂಟ್ಸ್ ಚೆನ್ನಾಗಿ ಅಡುಗೆ ಮಾಡ್ತಾರೆ ಅಂತ ಕೇಳ್ಪಟ್ಟಿದ್ದೀನಿ. ಬಬ್ಲು ಇದ್ದಿದ್ರೆ ಎಲ್ಲ ಟೇಸ್ಟ್ ನೋಡ್ತಿದ್ಲು.
ಭಾಳ ಇಷ್ಟಪಡ್ತಿದ್ಲು.
ಬಬ್ಲು ಬಂದಮೇಲೆ ಅವಳಿಗೊಂದಿನ ಮಾಡ್ಕೊಡ್ಬೇಕು.
ಮಿಸ್ ನಾಳೆ ಬರ್ತಾಳೆ. ನಾಳೆ ಬರ್ತಾಳೆ, ಇರುತ್ತಾಳೆ ನಾಳೆ. ಅದೇನ್ ಮಾಡ್ಕೋತೀರಿ?
ನಾಳೆ ಇದ್ದರೆ ಬಬ್ಲುಗೂ ಸಿಗುತ್ತೆ, ಇಲ್ಲ ಅಂದರೆ ಬಬ್ಲುಗೆ ಇಲ್ಲ. ಓಕೆ,
ಹೇಳ್ದೆ ಜಾಸ್ತಿ ಶೇಕ್ ಬೇಡ, ಎಲ್ಲ ಚೆಲ್ಲಿದ್ರು.
ಶೇಕ್ ಮಾಡಿ ಅಂದ್ಲು ಅದಕ್ಕೆ.
ಅದು ಸ್ವಲ್ಪ ಮಾಡಿ ಅಂದೆ. ಏ ನಿಮ್ಮ ಕೈಯಲ್ಲಿರೋದೆಲ್ಲ ಹಾಕ್ಬೇಡಿ, ನಾನೇ ಕುಡಿಯೋದು ಮೇಯ್ನಾಗಿ. ಸಾಕು ಸಾಕು.
ಕಾಣ್ತಿದ್ಯಾ?
ಎಸ್, ಇನ್ನು ಸ್ವಲ್ಪ ಹಾಕೊಳ್ಳಿ ಬೇಕಂದ್ರೆ. ಇದೇನಪ್ಪ ಈ ಥರ ಎಲ್ಲ ಇಟ್ಕೊಂಡು ಏನು ಮಾಡ್ತಾ ಇದ್ದೀವಿ ಇವತ್ತು?
ಸ್ಮಾಲ್ ಪಾರ್ಟಿ
ಏನು ವಿಶೇಷ?
ಅದು ನಿನಗೆ ಗೊತ್ತು.
ವಿಶೇಷ ಅಂತ ಏನೂ ಇಲ್ಲ, ಹಂಗೆ ನಮ್ಮಿಬ್ರ ಬಗ್ಗೆ ನಮಗೆ ಎಷ್ಟು ಗೊತ್ತು, ಅವ್ರ ಬಗ್ಗೆ ನನಗೇನು ಗೊತ್ತು, ನನ್ನ ಬಗ್ಗೆ ಅವ್ರಿಗೆ ಎಷ್ಟು ಗೊತ್ತು ಅಂತ ತಿಳ್ಕೊಳ್ಳೋಣ ಇವತ್ತು ಅಂತ ಹೇಳಿ ಒಂದು ವಿಡಿಯೋ ಮಾಡ್ತಾ ಇದ್ದೀವಿ.
ಇದಕ್ಕೆಲ್ಲ ಏನು ವಿಶೇಷ ಇರುತ್ತೆ?
ಮದುವೆಗೆ ಎಷ್ಟು ವರ್ಷ ಆಯ್ತು ರೀ? ಮೊದಲನೇ ಕ್ವಶನ್.
ಮದುವೆಯಾಗಿ 4 5 ಹಾಂ
5 5 5 ಇಯರ್ ಆಯ್ತು. ನನಗೆ ಮರ್ತೋಗಿದೆ ಎಷ್ಟು ವರ್ಷ ಆಗಿದೆ ಅಂತ. ಸೊ ಅದಕ್ಕೆ ಅವರು ನನ್ನ ಬಗ್ಗೆ ಎಷ್ಟು ತಿಳ್ಕೊಂಡಿದ್ದಾರೆ, ನಾನು ಅವ್ರ ಬಗ್ಗೆ ಎಷ್ಟು ತಿಳ್ಕೊಂಡಿದ್ದೀವಿ ನೋಡೋಣ, ಒಂದಷ್ಟು ಕ್ವಶನ್ಸ್ ಕೇಳೋಣ ಅಂತ ಹೇಳಿ ಇವತ್ತು ವಿಡಿಯೋ ಮಾಡ್ತಾ ಇದ್ದೀವಿ. ಸೊ ಇವಾಗ ಸ್ಟಾರ್ಟ್ ಮಾಡೋಣ. ಸೊ ಅದಕ್ಕೆ ಈ ಪ್ರಿಪ್ರೇಷನ್. ಓಕೆ, ನನ್ನ ಹತ್ರ ಯಾವುದು ಕ್ವಶನ್ಸ್ ರೆಡಿ ಇಲ್ಲ, ನಾನು ಅದಕ್ಕೆ ಬರೆದು ರೆಡಿ ಮಾಡ್ಕೋತಾ ಇದ್ದೀನಿ.
ಹಾಂ
ಇವರು ಅಲ್ಲಿ ತನಕ ಜ್ಯೂಸ್ ಕುಡಿತಾ ಇರ್ತಾರಂತೆ.
ಹ್ಞೂ ಹ್ಞೂ
ಓಕೆ ಫೈನ್. ನನ್ನ ಮೊದಲ ಕ್ವಶನ್.
ಹಾಂ ಎಸ್
ನಾನು ಕ್ವಶನ್ಸ್ ಎಲ್ಲ ರೆಡಿ ಮಾಡ್ಕೊಂಡಿದ್ದೀನಿ, ಇವ್ರು ಹಾಗೆ ಕೇಳ್ತಾರಂತೆ.
ಓಕೆ. ಹ್ಞೂ
ಓಕೆ, ಈಗ ಒಂದು ಕ್ವಶನ್ ನೀವು ಕೇಳಬೇಕು, ಒಂದು ಕ್ವಶನ್ ನಾನು ಕೇಳ್ತೀನಿ, ಆಯ್ತಾ? ಫಸ್ಟ್ ಕ್ವಶನ್ ನಿಮಗೆ ಕೇಳಿ.
ನಾನೇ ಕೇಳಬೇಕಾ?
ಹಾಂ,
ಏನು ಫಸ್ಟು ಆಫ್ಟರ್ ಮ್ಯಾರೇಜ್ ಕೇಳಬೇಕಾ? ಬಿಫೋರ್?
ಯಾವಾಗಲಾದ್ರೂ ಕೇಳಿ.
ಹ್ಞೂ ಹ್ಞೂ ಓಕೆ, ನನ್ನ ಬಗ್ಗೆ ಕೇಳಬೇಕಾ?
ನಿಮ್ಮ ಬಗ್ಗೆನೇ, ಇನ್ಯಾರ ಬಗ್ಗೆ ಕೇಳ್ತೀರಾ? ಇನ್ಯಾರ ಬಗ್ಗೆ ನಂಗೆ ಗೊತ್ತಿಲ್ಲ.
ನನಗೆ ಎಷ್ಟು ಹಲ್ಲಿದ್ದಾವೆ ಗೊತ್ತಾ ನಿಮಗೆ?
34 ಆಬ್ವಿಯಸ್ಲಿ ಹೇಳ್ತೀವಿ, ಅಷ್ಟೇ ಇರುತ್ತೆ.
34?
36.
ಹಾಂ, ಓಕೆ, ರೈಟ್, ಮುಗೀತು.
ಮೊದಲನೇ ಕ್ವಶನ್ ಕರೆಕ್ಟಾಗಿ ಹೇಳಿ.
ಹಾಂ.
ನನ್ನ ಕ್ವಶನ್,
ಹ್ಞೂ.
ನೀವು ಮೊದಲನೇ ಸಲ ನನಗೆ ಕೊಟ್ಟ ಗಿಫ್ಟ್ ಯಾವುದು?
ದೇವರಾಣೆ ಗೊತ್ತಿಲ್ಲ,
ಗೆಸ್ ಮಾಡಿ.
ಗೊತ್ತಿಲ್ಲ.
ಏನ್ ನೀವು ಏನು ನಂಗೆ ಕೊಡ್ಸೇ ಇಲ್ಲ ಒಂದು.
ಬಳೆ ಬಳೆ ಇರಬೇಕು.
ಬಳೆ ಅಲ್ಲ, ಬಳೆನೇ ಮೊದಲನೇ ಸಲ ಕೊಟ್ಟಿದ್ದ? ಬಳೆ.
ಕೊಟ್ಟಿದ್ದ ನನ್ನೇ ಕೇಳಿದ್ರೆ ಗ್ಯಾರಂಟಿ ಇದ್ರೆ ಹೇಳ್ಬೇಕು.
ಹೌದು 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 ಹೌದು, ಬಳೆನೇ.
ಹ್ಞೂ.
ಯಾವ ಕಲರ್ ಬ್ಯಾಂಗಲ್ ಅದು?
Blue.
Okay, 1 point, 1 point each. Next question.
One each.
Next ಕೇಳಿ.
ಹಾಂ, ನೆಕ್ಸ್ಟ್.
ಕೇಳಿ.
ನನಗೆ ಯಾವ ಕಲರ್ ಇಷ್ಟ?
ಪಿಂಕ್. ಪಿಂಕ್ ನಂಗೆ ಗೊತ್ತು, ಕರೆಕ್ಟಾ?
ಹ್ಞೂ, ಓಕೆ, ರೈಟ್, ಓಕೆ.
ಓಕೆ.
ಹ್ಞೂ, ಹೇಳು ಹೇಳು.
ಇರಿ. ಹಾಂ, ನಂಗೆ ಕಾಫಿ ಇಷ್ಟನಾ ಟೀ ಇಷ್ಟನಾ?
ನಿಂಗ? ನಿಂಗೆ ಕಾಫಿ ಇಷ್ಟ.
ಕರೆಕ್ಟ್ ಕರೆಕ್ಟ್, 2 ಪಾಯಿಂಟ್ ಇವರಿಗೆ.
ಹ್ಞೂ ಹ್ಞೂ ಓಕೆ.
ನೀವು ಕೇಳಿ.
ನನಗೆ
ನೀವು ಹಾರ್ಟ್ ಡ್ರಿಂಕ್ಸ್ ಎಲ್ಲ ಕೇಳಂಗಿಲ್ಲ.
ಏನೋ ನೆನ್ಸ್ಕೊಂಡಲ್ಲ. ನನಗೆ ಯಾವ ರಾಜಕಾರಣಿ ತುಂಬ ಇಷ್ಟ ಆಗುತ್ತೆ ನನಗೆ?
ರಾಜಕಾರಣಿ?
ಹ್ಞೂ
ಮೋದಿ.
ಹ್ಞೂ.
ಮೋದಿ ಅವರ ಅಥವಾ ನಮ್ಮ ಕರ್ನಾಟಕ ರಾಜ್ಯದಲ್ಲ?
Central.
Modi.
Modi, yes, right.
ಅದೇ ಎಷ್ಟು ಪಾಯಿಂಟ್ ನನಗೆ?
ಹ್ಞೂ.
ನನಗೆ 2 ಪಾಯಿಂಟು, ನಿಮ್ಗೆ 2 ಪಾಯಿಂಟ್ ಅಲ್ಲ?
2 each.
2 each.
Okay.
2 each, 3? ನನಗೆ 3, ನಿಮಗೆ 2.
ಹ್ಞೂ.
ಹಾಂ, ನಂಗೆ ಬೈಕಲ್ಲಿ ಹೋಗೋದಂದ್ರೆ ತುಂಬ ಇಷ್ಟನಾ, ಕಾರಲ್ಲಿ ಹೋಗೋದು ಇಷ್ಟನಾ?
ಬೈಕ್.
ಕರೆಕ್ಟ್.
ಹ್ಞೂ.
3 ಈಚ್. ನೀವು ಕೇಳಿ.
ಹ್ಞೂ.
3 4.
ತಗೊಂಡಿದ್ದು ಯಾವ ಗಾಡಿ ಗೊತ್ತಾ?
ಹಾಂ, ಮಾರುತಿ ಸುಜುಕಿ.
ಯಾವುದು? ಮಾರುತಿ ಸುಜುಕಿ ಅದು ಕಂಪನಿ.
ಓ, ಇದು ಎಂಥದು?
ಹೇಳು ಹೇಳು.
ಅದೇ ಬಾಯಲ್ಲಿದೆ, ಬರ್ತಾ ಇಲ್ಲ, ಹೇಳ್ತೀನಿ.
ಒಂದು ನಿಮಿಷ. ಮಾರುತಿ ಸುಜುಕಿ ಅದು ಹಿಂದೆ ದಿನಿ ಅಂತ ಇತ್ತು.
ದಿನಿ ಕಾರ.
ಒಂದು ಕ್ಲೂ ಕೊಡಿ. ಯಾವಾಗಲೂ ಇದೇ ನೆನಪಿರತ್ತೆ.
ಹೇಳ ಬೇಗ, ಟೈಮಲ್ಲಿ ಓಡ್ತಾ ಐತೆ.
ಆಲ್ಟೋಗಿಂತ ಮುಂಚೆ ಆಲ್ಟೋ.
ಹ್ಞೂ.
ಆಲ್ಟೋ ಅಲ್ಲ.
ಆಲ್ಟೋ ಅಂತೆ.
ಅಲ್ಲ ಅಲ್ಲ ಅಲ್ಲ, ಮಾರುತಿ ಸುಜುಕಿನೇ.
10, 9, 8, 7, 6, 5, 4, 3, 2, 1, 0. Okay, Maruti 800.
ಶೇಟ್, ಅದು ಯಾವಾಗಲೂ ಹೇಳ್ತಿದ್ದೆ, ಇವತ್ತು 800 ಬರ್ತಾ ಇಲ್ಲ ನನಗೆ.
800 ಅಲ್ಲಿಗೆ ಹೋಯ್ತು.
ಓ ಛೇ.
3 4 ಏನಪ್ಪ ಅಲ್ವಾ?
4 3 4 3ನ 5 3ನ.
ಹಾಂ, yes, right, next.
ನಾನು ಫ್ಯಾಮಿಲಿಗೆ ಮೋರ್ ಇಂಪಾರ್ಟೆನ್ಸ್ ಕೊಡ್ತೀನಾ ಅಥವಾ ಮನಿಗೆ ಮೋರ್ ಇಂಪಾರ್ಟೆನ್ಸ್ ಕೊಡ್ತೀನಾ?
ಎರಡಕ್ಕೂ ಕೊಡ್ತೀಯಾ?
ಏನಿಲ್ಲ.
ಈಕ್ವಲ್.
ಏನಿಲ್ಲ, ಆ್ಯಕ್ಚುಲಿ ಫ್ಯಾಮಿಲಿಗೆ ಜಾಸ್ತಿ ಕೊಡೋದು.
ಹ್ಞೂ.
ಕೆಲವೊಂದು ಸಮಯ, ಸಂದರ್ಭ, ಸಿಚುವೇಶನ್ಸ್ ನಮ್ಮನ್ನ ಏನು ಮಾಡತ್ತೆ ಅಂದರೆ ಮನಿಗೂ ವ್ಯಾಲ್ಯೂ ಕೊಡೋಂಗೆ ಮಾಡುತ್ತೆ ಅಷ್ಟೆ.
ಓಕೆ.
ಓಕೆ, ಇದಕ್ಕೆ ಪಾಯಿಂಟ್ಸ್ ಕೊಡೋಂಗಿಲ್ಲ. ನೀವು ಕೇಳಿ.
ನಾನು MAನಲ್ಲಿ
ಹಾಂ.
ಯಾವ ಕೋರ್ಸ್ ಮಾಡಿದ್ದೀನಿ ಗೊತ್ತಾ?
Economics, MA in economics, history, MA in history.
ಕರೆಕ್ಟಾಗಿ ಒಂದು ಕ್ಲಾರಿಟಿ ಕರೆಕ್ಟ್ ಹೇಳ್ಬೇಕು.
History or economic. ಆಯ್ತಾ, ಎಕನಾಮಿಕ್.
ಹಾಂ.
ಎಕನಾಮಿಕ್.
ಕರೆಕ್ಟಾಗಿ ಹೇಳಪ್ಪ.
ಹಿಸ್ಟ್ರಿ.
ಹಿಸ್ಟ್ರಿ, ಎಕನಾಮಿಕ್, ಇಂಗ್ಲೀಷ್ ಅಂದ್ರೆ ನಾವೇನು ಹೇಳೋಣ? ಕರೆಕ್ಟಾಗಿ ಹೇಳ್ಬೇಕು.
Oh correct, English, MA in
MA in
economic. Economic.
ಪಕ್ಕನಾ?
Economic ಹಿಸ್ಟ್ರಿನ confuse ಆಗ್ತದೆ.
ಫೈನಲ್ ಏನು ಹೇಳಪ್ಪ ನೀನು?
History,
ಹಾಂ.
economic, economic.
ಓಕೆನಾ?
ಪೊಲಿಟಿಕಲ್ ಸೈನ್ಸ್. ಹೌದು, ಪೊಲಿಟಿಕಲ್ ಸೈನ್ಸ್ ನೀವು ಮಾಡಿರೋದಲ್ವಾ?
ಅಲ್ವಾ ಅಂದ್ರೆ ನಾನು ಹೇಳ ಎಲ್ಲಾನು ಬಂದ್ಕೊಂಡು.
ಏನಾದ್ರು ಅಂತ ಹೇಳಿ, ಕ್ಲೂ ಕೊಡಿ. ಅದು ಯಾವ ಸರಿ, MA in economics, economics.
ಕ್ಲೂ ಎಂತ ಕ್ಲೂ ಕೊಡ್ತಾರೆ? ಹಾಂ.
Economics, history, history. ಆಯ್ತು.
ಫೈನಲ್ ಹೇಳಪ್ಪ ನೀನು. ಅದಕ್ಕೆ ನಮ್ಗಿಂತ
ಆಯ್ತು, ಯಾವ್ದು ನಂಗೆ ಗೊತ್ತಿಲ್ಲ.
ಫೈನಲ್ ಅಂದ್ರೆ ಫೈನಲ್ ಹೇಳ್ಬಿಡ್ಬೇಕು.
ಪೊಲಿಟಿಕಲ್ ಸೈನ್ಸ್ ಅನ್ಸುತ್ತೆ.
ಅನ್ಸುತ್ತೆ ಗಿನ್ಸುತ್ತೆ.
ಇಲ್ಲ, MA in economics.
ಹಾಂ.
Economics.
ಪಕ್ಕನಾ? ಹಾಂ, MA in economics.
ಅದು ನಂದೊಂದು ಬಿಗ್ ಡ್ರೀಮ್ ಇದೆ, ಏನದು?
ನಿನ್ನ ಬಿಗ್ ಡ್ರೀಮಾ? ಮನೆ ಮನೆ ಮಾಡೋದು ಅಷ್ಟೇ, ಇನ್ನೇನು?
ನಂಗೆ ತುಂಬ ಸಿಲ್ಲಿಯಾಗಿ ಬರೆದ್ಬಿಟ್ಟಿದ್ದೀರಾ ಅಂತ.
ಅಯ್ಯೋ, ನಿನ್ನ ಸಿಲ್ಲಿಗೆ.
ನಿಮ್ಮದೇ ತುಂಬ ಹಾರ್ಡ್ ಆಗಿದೆ questions.
ಹೇಳು Next.
ನೀವು.
ನಾನು ಯಾವ ಪೆನ್ ಜಾಸ್ತಿ ಇಷ್ಟಪಡೋದು?
Montex, Montex.
ಹಾಂ.
Montex, Montex, Montex pen, blue or red.
Montex.
ನೀವು ನನ್ನ ಫಸ್ಟ್ ಟೈಮ್ ಮಾತಾಡಿಸಿದ್ದು ಯಾವ ಮಂತಲ್ಲಿ?
ಹ್ಞೂ. ಯಾವ ಮಂತ?
ಹೌದು, ಯಾವ?
ಆಗಸ್ಟ್.
ರಾಂಗ್.
ಮತ್ತೆ?
ಜುಲೈ.
ಜುಲೈ ಅಲ್ಲ?
ಹಾಂ, ನಾವು ಸ್ಪೋರ್ಟ್ಸಿಗೆ ಹೋಗಿದ್ವಲ್ಲ, ಜುಲೈ.
ಇರಲಿ, ಆಗಸ್ಟ್ ಅಂದ್ಕೊಂಡೆ ಸ್ವಲ್ಪ.
ಒಂದೊಂದು ರಾಂಗ್ ಆಗಿದೆ, ಈಕ್ವಲ್. ನೋಡಿ ಈ ಥರ.
ನಾನು ಸಿಂಪಲ್ಲ ಅಥವಾ ಮಿರಾಕಲ್ಲ?
ಮಿರಾಕಲ್ ಇಲ್ಲ, ನೀವು ತುಂಬಾನೇ ಸಿಂಪಲ್ಲು.
ಹ್ಞೂ.
ಬಟ್ ಏನು ಅಂದರೆ ಮಾತಾಡೋದ್ರಲ್ಲಿ ತುಂಬ ಒಂಥರ ಇರಿಟೇಷನ್ ಆಗ್ಬಿಡತ್ತೆ ಒಂದೊಂದ್ಸಲ, ಆ ಥರ ಅಷ್ಟೇ. ಬಟ್ ತುಂಬ ಸಿಂಪಲ್, ಸರಳ ವ್ಯಕ್ತಿ.
ಇದು.
ಹಾಂ, ನನ್ನಲ್ಲಿ ಯಾವ ಗುಣ ನಿಮಗೆ ತುಂಬ ಇಷ್ಟ?
ಹ್ಞೂ.
ಅದನ್ನ ರ್ಯಾಂಡಮ್ ಆಗಿ ಕೇಳ್ತಾರೆ, ನೀವು ಹೇಳ್ಬೇಕು ಕ್ವಶನ್.
ಯಾವ ಗುಣ ಅಂದರೆ ಅದೇ ಸ್ವಲ್ಪ ಸ್ವಲ್ಪ ಕೊನೆ ಕೊನೆಗೆ ಮಾತಾಡ್ಸ್ಕೊಂಡ್ ಬರ್ತೀರ, ಅದೊಂದು ಸ್ವಲ್ಪ.
ಯಾವ ಥರ ಕೊನೆಗೆ ಅಂದ್ರೆ?
ಎಲ್ಲ ಜಗಳಾಡಿ ಇದಾಗಿ ಎಲ್ಲ ಮುಗಿದು ಕೊನೆ ಕೊನೆಗೆ.
ಓ, ಯಾಕೆ ಅಂದರೆ ಇವ್ರು ಒಂದು ದಿನಾನು ಜಗಳ ಆಡಾದ್ಮೇಲೆ ಇವ್ರಾಗಿ ಇವ್ರು ಮಾತಾಡ್ಸ್ಕೊಂಡು ಬರಲ್ಲ. ಯಾವಾಗೆ ಇವ್ರು ಜಗಳ ಆಡಲಿ, ನಾನು ಜಗಳ ಆಡಲಿ, ನಾನೇ ಮಾತಾಡಿಸ್ಬೇಕು. ಅದಕ್ಕೆ ಆ ಪಾಯಿಂಟ್ ಇಷ್ಟ. ಅದು ಬಿಟ್ಟು ಅಷ್ಟೇನಾ?
ಸಾಕು, ಒಂದೇ ಅಲ್ವಾ ನೀನು ಕೇಳಿದ್ದು?
ಆಯಿತು, ನೀವು ಕೇಳಿ ಈಗ.
ಹ್ಞೂ.
ನೀವು ಕೇಳಿ.
ನನ್ನಲ್ಲಿ ಯಾವ ಗುಣ ಇಷ್ಟ?
ನಿಮ್ಮಲ್ಲ?
ಹ್ಞೂ.
ನಿಮ್ಮಲ್ಲಿ ಏನು ಇಷ್ಟ ಅಂದರೆ, ನಾನು ಯಾವಾಗ ಜಗಳ ಆಡೋದ್ರೂ ಜಾಸ್ತಿ ದೂಸರ ಮಾತಾಡಲ್ಲ, ಸುಮ್ಮನೆ ಕೇಳಿಸ್ಕೊಂತಿರ್ತಾರೆ.
ಹ್ಞೂ.
ಅದು ಎಲ್ಲ ಹುಡುಗಿರ್ಗೂ ಆ ಥರ ಕ್ವಾಲಿಟಿ ಹುಡುಗನ್ಗಿದ್ರೆ 100% ಇಷ್ಟ ಆಗುತ್ತೆ. ಅದು ನನಗೂ ಇಷ್ಟ. ಬಟ್ ಯಾವಾಗಲೂ ತಾಳ್ಮೆಯಿಂದ ಇರ್ತಾರೆ. ನಾನು ಬೈದಾಗೆಲ್ಲ ಸುಮ್ಮನೆ ಇರ್ತಾರೆ.
ತಾಳ್ಮೆ ಇಲ್ಲ ಅಂದರೆ ಎಷ್ಟೊತ್ತಿಗೆ ರೊಚ್ಚಿಗೆದ್ದು ಅದೇನೇನೋ ಆಗಿರೋದು.
ನಾ ಮತ್ತೆ ಎಷ್ಟು ಜಗಳ ಆಡ್ತೀವೋ ನಾವು. ಸೊ ಆ ಗುಣ ನಂಗೆ ತುಂಬ ಇಷ್ಟ. ನಿಮಗೆ ತುಂಬ ತಾಳ್ಮೆ ಇದೆ, ಅದಿಷ್ಟ.
ಏನು ಆದರ್ಶವಾಗಿ ಇಟ್ಕೋತಾ ಇದ್ದೆ.
ನಾನು ನಿಮಗೆ ಫಸ್ಟ್ ಟೈಮ್ ಕೊಡಿಸಿದ್ದು ಗಿಫ್ಟ್ ಯಾವುದು?
ನಮಗೆ ಕೊಟ್ಟಿದ್ದ, ನಮಗೆ ಕೊಟ್ಟಿದ್ದೀನಪ್ಪ. ಶಿವ ಶಿವ, ನೀನೇ ನೆನಪು ಮಾಡಬೇಕಪ್ಪ ಭಗವಂತ. T shirt.
ಯಾವ ಕಲರ್?
ಆರೆಂಜ್.
ರಾಂಗ್,
ಪಿಂಕ್.
Sky blue colour ಎಲ್ಲಿ ಕೊಡ್ಸಿದ್ದು ಹೇಳಿ?
ಕುಶಾಲನಗರ.
ಹೌದು, ಒಂಥರ ತೂತ ತೂತ ಇತ್ತು ಶರ್ಟ್.
ಏನು ನಂದ? ನನ್ನದೆಂಬುದೇನು ಇಲ್ಲ, ಎಲ್ಲ ನಿಮ್ಮದೇ.
ಎಲ್ಲ ನಂದೇ ನಂದೇ, ಇಲ್ಲಿರೋದೆಲ್ಲ ನಂದೇ. ಕೇಳಿ.
ಏನು ಕೇಳೋಣಪ್ಪ? ಕೇಳುವಂಥದ್ದೇನಿದೆ, ಹೇಳುವಂಥದ್ದೇನಿದೆ?
ಲಾಸ್ಟ್ ಇಬ್ರು ಈಚ್ ಒನ್ ಒನ್ ಕ್ವಶನ್ ಕೇಳ್ಬಿಟ್ಟು ಎಂಡ್ ಮಾಡೋಣ, ಆಯ್ತಾ?
ನಿಮಗೆ ಸಿಲ್ವರ್ ಇಷ್ಟನಾ, ಗೋಲ್ಡ್ ಇಷ್ಟನಾ?
Obviously silver. Gold allergic ಒಂಥರ. ಎಲ್ಲರಿಗೂ ಗೋಲ್ಡ್ ಇಷ್ಟ ಆದರೆ ಇವರಿಗೆ ಅದೊಂಥರ ಅಲರ್ಜಿ ಥರ, ಅದಕ್ಕೆ ಆಗಲ್ಲ, ಮಡ್ಕಟ್ಟಕ್ಕೆ.
ಸಿಲ್ವರ್.
ಸಿಲ್ವರ್ ಅಂದರೆ ತುಂಬ ಇಷ್ಟ ಇವರಿಗೆ, ಗೋಲ್ಡ್ ಇಷ್ಟ ಇಲ್ಲ. ನೆಕ್ಸ್ಟ್ ನಾನು ಕೇಳಲ್ಲ. ನನಗೆ ಟ್ರೆಡಿಷ್ನಲ್ ವೇರ್ ಇಷ್ಟನಾ, ವೆಸ್ಟರ್ನ್ ವೇರ್ ಇಷ್ಟನಾ?
ಹಾಂ,
ಟ್ರೆಡಿಷ್ನಲ್ ವೇರ್ ಇಷ್ಟನಾ ಡ್ರೆಸ್ಸಲ್ಲಿ, ವೆಸ್ಟರ್ನ್ ವೇರ್ ಇಷ್ಟನಾ?
ವೆಸ್ಟರ್ನ್.
ವೆಸ್ಟರ್ನ್ ಹೌದು, ನನಗಿಷ್ಟ. ಬಟ್ ನಿಮಗೆ?
ಸ್ವಲ್ಪ ತಗ.
ಇದು ಡ್ರಿಂಕ್ಸ್ ಅಲ್ಲ, ಇಲ್ಲಿ ಗ್ಲಾಸಿಗೆ ಹಾಕಿಟ್ಟಿರೋದಷ್ಟೇ ಇದು.
ಏ, ಡ್ರಿಂಕ್ಸೇ. ಬಿಯರ್ ಬಿಯರ್.
ಚಿಯರ್ಸ್ ಮಾಡೋಣ.
ಇನ್ನೆಂತ ಚೇಸ್ ಮಾಡೋದು ನಾನು?
ಇವರೆಲ್ಲ ಕುಡ್ದು ಖಾಲಿನೇ ಮಾಡಿದ್ದಾರೆ ನನ್ನ ಕ್ವಶನ್ ಆನ್ಸರ್ ಕೇಳೋಷ್ಟ್ರೊಳಗೆ.
ಇಬ್ರು ಹಿಂಗೆ ಇದು ಎಲ್ಲರೂ ಹಿಂಗೆ ಇಡಿ, ಹಿಂಗಿಡಿ, ಕಾಣ ಹಂಗೆ. ಹಾಂ, ಇದೊಂದು ಫೋಟೋ.
ಕ್ವಶನ್ ಸೆಕ್ಷನ್ ಇಲ್ಲಿಗೆ ಮುಕ್ತಾಯವಾಗಿದೆ.
ಅಯ್ಯೋ, ನಾನೇ.
ಇದರಲ್ಲಿ ಯಾರು ಗೆದ್ವಿ? ಹೆಂಗೆ?
ನಾನು ಜಾಸ್ತಿ ಹೇಳಿದ್ದು.
ನಾನೊಂದೇ ಮಾರುತಿ 800 ಅದು ನನಗೆ ನೆನಪಿತ್ತು, 800 ಬಾಯಿಗೆ ಬರಲಿಲ್ಲ ನನಗೆ.
ಹ್ಞೂ ಹ್ಞೂ
ಸೊ ಈ ಒಂದು ಆನ್ಸರ್ಸ್ ಒಂದು ಕಾರ್ಯಕ್ರಮದಲ್ಲಿ ವಿನ್ನಾದ ಅಭ್ಯರ್ಥಿಗೆ ನಮ್ಮ ಕಡೆಯಿಂದ Grapes presentation.
ಗಾಡ್ಸ್.
So ಅವ್ರು ತಿಂತಾನೇ ಇದ್ದಾರೆ, ನಾನೇ ಒಂದೇ ಒಂದು ತಿಂದಿಲ್ಲ ನಾನು.
ನಾನು ಅವಾಗಿಂದ ತಿಂತಾನೆ ಇದ್ದೀನಿ.
ಅಷ್ಟು ಡೀಪಾಗಿ ಇನ್ವಾಲ್ವ್ ಆಗಿದ್ದೀನಿ ನಾನು. 9:30 ಸಮಥಿಂಗ್ ಆಗ್ತಾ ಇದೆ. ಸೊ ಇವಾಗ ನಾವೇನು ಮಾಡೋಣ ಅಂದರೆ ಊಟ ಮಾಡೋಣ. ಊಟ ಯಾಕೆ ತೋರಿಸ್ಬೇಕು ಅಂದರೆ ಏನು ಸ್ಪೆಷಲ್ ಇವತ್ತು ಅಂತ ಹೇಳಿದರೆ ಸೊಪ್ಪಿನ ಸಾಂಬಾರು, ಇವರಿಗೋಸ್ಕರ ಲಿವರ್ ಫ್ರೈ ಎಲ್ಲ ರೆಡಿ ಇದೆ. 5 ಮಿನಿಟ್ಸ್ ನಾನು ಹೋಗಿ ಊಟ ತೊಗೊಂಡ್ಬರ್ತೀನಿ ಅಂತ ತೋರಿಸಿ. ಲಿವರ್ ಫ್ರೈ ರೆಡಿಯಾಗಿದೆ.
ಇದೊಂದು ಫೋಟೋ ಬೇಕಾಗತ್ತೆ. ಅಲ್ಲೆಲ್ಲ ಒಂದು ನಿಮಿಷ.
ಲಿವರ್ ಫ್ರೈ ರೆಡಿಯಾಗಿದೆ. ತಿಂದ್ಬಿಟ್ಟೀಗ ಟೇಸ್ಟ್ ಹೇಳಿ. ಟೇಸ್ಟ್ ಹೇಗೆ ಮಾಡಿದೆ, ಹೆಂಗಿದೆ, ಚೆನ್ನಾಗಿ ಮಾಡಿದ್ದೀರಾ ಏನು ಟೇಸ್ಟ್?
ಹ್ಞೂ,
ನಮ್ಮ ವ್ಯೂವರ್ಸ್ ಮಾಡ್ಕೋಬೋದಲ್ವಾ? ಈ ರೆಸಿಪಿ ಕಾಪಿ ಮಾಡ್ಬೋದಲ್ಲ?
ಮಾಡ್ಬೋದು ಇದನ್ನ.
ಚೆನ್ನಾಗಿದೆಯಾ?
ಎಸ್ಪೆಷಲಿ ಬಾಯ್ಸ್, ಬ್ಯಾಚುಲರ್ಸ್ ಇರ್ತೀರಲ್ವಾ, ಪಕ್ಕ ಮಾಡ್ಕೋಬೋದ್ರಪ್ಪ.
ಬ್ಯಾಚುಲರ್ಸ್ ಬೆಸ್ಟ್.
ಗೊತ್ತಾಗಿಲ್ಲ ಅಂದರೆ ಕಾಮೆಂಟ್ ಮಾಡಿ, ನಾನು ಹೇಳ್ಕೊಡ್ತೀನಿ.
ತುಂಬ ಸಿಂಪಲ್ಲು.
ಚೆನ್ನಾಗಿದೆ, ಸಖತ್ತಾಗಿದೆ. ಇದು ಎಣ್ಣೆ ಹೊಡಿಯೋಕ್ಕೂ ಚೆನ್ನಾಗಿದೆ.
ಯಾರಿಗೆ ಅವ್ರ
ಬಟ್ ಇದು ಎಣ್ಣೆ ಅಲ್ಲ,
ಹಾಂ,
ಅವಾಗಿಂದ ಎಣ್ಣೆ ಥರ ಪೋಸ್ ಕೊಡ್ತಾ ಇದ್ವಿ. ಜ್ಯೂಸ್ ಇದು ಇಲ್ಲೇ ಇದೆ ನೋಡಿ, ಅದ್ರ ಬಾಟ್ಲು
ಹ್ಯಾಪಿ ಪಿಜ್ಜಾ. ಅಪ್ಪಿ ಅಪ್ಪಿ.
ಇದೆ. ಆ್ಯಂಡ್ ಸೊ ಸಬ್ಸ್ಕ್ರೈಬ್ ಆಗದೆ ಇದ್ದವರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ,
ಶೇರ್ ಮಾಡೋದಕ್ಕೆ ಆಗುತ್ತೆ, ಮಾಡಿ.
ಮಾಡಿ. ಈ ವಿಡಿಯೋ ಇಷ್ಟ ಆಗಿದ್ರೆ ತಪ್ಪದೆ ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ಆ್ಯಂಡ್ ಕಾಮೆಂಟ್ ಮಾಡಿ, ಲೈಕ್ ಮಾಡಿ. ಯಾ, ಓಕೆ.
ನಿಮ್ಮ ಕಮೆಂಟ್ನ ನಾವು ಎದುರು ನೋಡ್ತಾ ಇರ್ತೀವಿ. ಅಯ್ಯೋ, ಅಲ್ಲಿ ಬಕೆಟೆ ಕಾಣಿಸ್ತೈತೆ.
ಹಾಂ,
ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಗಿದೆ ದಯವಿಟ್ಟು ಕಮೆಂಟ್ ಮಾಡಿ.
ಹ್ಞೂ
ಸೊ ಇದರೊಂದಿಗೆ ಇವತ್ತಿನ ನಮ್ಮ ವಿಡಿಯೋ ಎಂಡ್ ಮಾಡ್ತಾ ಇದ್ದೀವಿ.
ವ್ಲಾಗ್ನ ಮುಗಿಸ್ತಾ ಇದ್ದೀವಿ.
ಹಾಗೆ ಎಂಡ್ ಮಾಡಿ ಊಟ ಮಾಡಿ ತಾಚಿ ಮಾಡ್ತೀವಿ.
ಬಾಯ್ ಬಾಯ್. ಚಿಕನ್
ಚೆನ್ನಾಗಿದೆ, ಬಟ್ ನೋಡಕ್ಕಂತೂ ತುಂಬ ಚೆನ್ನಾಗಿದೆ. ನಾನು ತಿಂದಿಲ್ಲ, ನಾನು ಸ್ವಲ್ಪ ತಿನ್ನಲ್ಲ.
ಚೆನ್ನಾಗಿದೆ. ಚೆನ್ನಾಗಿದ್ರೆ ಚೆನ್ನಾಗಿದೆ, ಚೆನ್ನಾಗಿದ್ರೆ ಮಾತ್ರ,
ಇವ್ರು ಹಾನೆಸ್ಟಿ ರಿವ್ಯೂ ಕೊಡ್ತಾರೆ, ನೀವು ಯಾರು ಭಯ ಬೀಳ್ಬೇಕಾಗಿಲ್ಲ.
ಚೆನ್ನಾಗಿದ್ರೆ ಮಾತ್ರ ಚೆನ್ನಾಗಿದೆ ಅಂತ ಹೇಳೋದು ನಾನು.
ಹಾ, ನಿಜ,
ಸುಮ್ಮನೆ ವ್ಯೂಸ್ಗೆ ಅದು ಇದು ಇಲ್ಲ, ಇಲ್ಲಾಂದ್ರೆ ಚೆನ್ನಾಗಿಲ್ಲ ಅಂತಾನೆ ಅಷ್ಟೇ.
ಇವ್ರು ಹೇಳಲ್ಲ ಆ ಥರ ಇರೋದು. ಸೊ ಚೆನ್ನಾಗಿದೆ. ಸೊ ನೀವು ಇದನ್ನ ಟ್ರೈ ಮಾಡ್ಕೊಳ್ಳಿ.
ಚೆನ್ನಾಗಿದೆ, ಟೇಸ್ಟ್ ಚೆನ್ನಾಗಿದೆ, ಫಸ್ಟ್ ಕ್ಲಾಸ್ ಇದೆ, ಮಾಡ್ಕೊಳ್ಳಿ.
ತುಂಬ ಈಸಿ ರೆಸಿಪಿ, ಏನು ನೀಡೆಡ್ ಇಲ್ಲ, ಮನೇಲಿರೋ ಇಂಗ್ರೀಡಿಯೆಂಟೇ ಇನ್ಸ್ಟೆಂಟಾಗಿ ಮಾಡ್ಕೊಬೋದು. ಸೊ ಮಾಡ್ಕೊಂಡು ಟ್ರೈ ಮಾಡಿ. ಸರಿ, take you, take care, bye bye.
Bye bye.